ಧಾರವಾಡದಲ್ಲಿ ಭಕ್ತರ ಸಭೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ತು. ಸ್ವಾಮೀಜಿಯವರು ರಾಜಕೀಯ ಪ್ರವೇಶವನ್ನು ಮಾಡಬೇಕು, ಧಾರವಾಡ ಮತಕ್ಷೇತ್ರದ ಅಭ್ಯರ್ಥಿ ಆಗಬೇಕು ಅಂತಕ್ಕಂತಹ ತೀರ್ಮಾನವನ್ನು ಧಾರವಾಡದಲ್ಲಿ ಅಲ್ಲಿ ಸೇರಿರುವಂತಹ ಜನಗಳು ತೀರ್ಮಾನವನ್ನು ತೆಗೆದುಕೊಂಡರು. ಅವಾಗ ನಾನು ನನ್ನ ತೀರ್ಮಾನವನ್ನು ಕೊಡಬೇಕಾದ್ರೆ ನಾನು ಸ್ವತಂತ್ರನಲ್ಲದ ಕಾರಣ ಅದಕ್ಕಾಗಿ ಒಂದು ಸಮಯವನ್ನು ತೆಗೆದುಕೊಂಡಿದ್ದೇನೆ, ಒಂದು ದಿನಾಂಕವನ್ನು ನಿಗದಿಪಡಿಸಿಲ್ಲ. ನಾನು ಹೇಳ್ತಾ ಬಂದಿರುವುದು ಒಂದೇ, ನಾನು ಚುನಾವಣೆಗೆ ನಿಲ್ತೇನೆ ಅನ್ನುವಂತಹ ವಿಚಾರವನ್ನು, ಯಾರನ್ನಾದರೂ ನಿಲ್ಲಿಸ್ತೇನೆ ಅನ್ನುವಂಥ ವಿಚಾರವನ್ನು ನಾನು ಎಲ್ಲೂ ಕೂಡ ವ್ಯಕ್ತ ಮಾಡಿಲ್ಲ ಅನ್ನೋದು ತಮ್ಮೆಲ್ಲರಿಗೂ ಸ್ಪಷ್ಟವಾಗಿರಲಿ. ಮಠಾಧಿಪತಿಗಳ ಮತ್ತು ಭಕ್ತರ ಬೇಡಿಕೆ ಏನಾಗಿದೆ ಅಂದರೆ, ಚುನಾವಣೆಗೆ ನಿಲ್ಲಲೇಬೇಕು ಅಂತಕ್ಕಂತಹ ಆಗ್ರಹ ಕೇಳಿ ಬರ್ತಾ ಇದೆ. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ನನ್ನನ್ನು ಬಹುಸಂಖ್ಯಾತರು ಸಂಪರ್ಕ ಮಾಡಿ ಚುನಾವಣೆಗೆ ಸ್ಪರ್ಧಿಸಬೇಕು ಅಂತಕ್ಕಂತಹ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಅದು ಕೆಲವು ಮಠಾಧಿಪತಿಗಳು, ಇನ್ನು ಕೆಲವು ಜನ ಬಹುಶಃ ಒಂದು ಒತ್ತಡಕ್ಕೊಳಗಾಗಿ ಬೇರೆ ರೀತಿಯಿಂದ ಹೇಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮದು ಒಂದೇ ಬೇಡಿಕೆ ಇದೆ, ಮಾನ್ಯ ಕೇಂದ್ರ ಸಚಿವರ ಬದಲಾವಣೆ ಈ ಒಂದು ಮತಕ್ಷೇತ್ರದ ಜನರ ಬಹುಸಂಖ್ಯಾತರ ಭಾವನೆಯಾಗಿದೆ. ಅವರನ್ನು ಬದಲಾಯಿಸಬೇಕು ಅಂತಕ್ಕಂತಹ ಬೇಡಿಕೆಯನ್ನು ನಾವು ಇಟ್ಟಿದ್ದೇವೆ. ಅದಕ್ಕೆ ಕೇಂದ್ರ ಅವರ ಹೈಕಮಾಂಡ್ ಅಂತಕ್ಕಂಥದ್ದು ಸ್ಪಂದಿಸಿಲ್ಲ ಅಂತಕ್ಕಂಥದ್ದು. ಇವತ್ತಿನವರೆಗೂ ಕೂಡ ನಮ್ಮನ್ನು ಅವರು ಸಂಪರ್ಕಿಸ್ತಾ ಇದ್ದಾರೆ. ಅವ್ರನ್ನ ಕ್ಷಮಿಸಬೇಕು, ಬಿಡಬೇಕು ಅನ್ನುವಂಥ ಮನವಿಯನ್ನು ಇಡ್ತಾ ಇದ್ದಾರೆ. ನಾವು ಅದರಲ್ಲಿ ಗಟ್ಟಿ ಧ್ವನಿಯಾಗಿ ಹೇಳಿದ್ದಿಷ್ಟೇ, ಅವರ ಬದಲಾವಣೆ ಆಗುವವರೆಗೆ ನಮ್ಮ ನಿಲುವಿನಲ್ಲಿ ಬದಲಾವಣೆ ಇಲ್ಲ ಅಂತಕ್ಕಂತಹ ಮಾತನ್ನು ಕೂಡ ನಾವು ಹೇಳ್ತಾ ಬಂದಿದ್ದೇವೆ. ಅದರಲ್ಲಿ ಈಗೂ ಕೂಡ ಬಹಳ ಸ್ಪಷ್ಟವಾಗಿದ್ದೇವೆ. ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತಕ್ಕಂತಹದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತಾ ಇದ್ದೇವೆ. ಬಹುಶಃ ರಾಜ್ಯದಲ್ಲಿ ತಾವೆಲ್ಲ ಗಮನಿಸಿರಬಹುದು, ಇವರು ಅಲ್ಪಸಂಖ್ಯಾತರು, ಅತ್ಯಂತ ಕಡಿಮೆ ದರ್ಜೆಯ ಜನಸಂಖ್ಯೆ ಇರ್ತಕ್ಕಂಥವ್ರು. ಇವರು ನಾಲ್ಕು ನಾಲ್ಕು ಅವಧಿಗೆ ಈ ಮತಕ್ಷೇತ್ರವನ್ನು ಪ್ರತಿನಿಧಿಸಿದ್ದಾರೆ. ಬಹುಶಃ ಈಗ ಬೇರೆಯವರಿಗೆ ಅವಕಾಶ ಮಾಡಿಕೊಡಬೇಕು ಅನ್ನುವಂತಹ ನಮ್ಮ ಅಭಿಲಾಷೆಯನ್ನು ಕೂಡ ನಾವು ವ್ಯಕ್ತ ಮಾಡಿದ್ದೇವೆ. ನಾನು ಕೇಳೋದು ಇಷ್ಟೇ, ಈ ರಾಜ್ಯದಲ್ಲಿ ಬಹುಸಂಖ್ಯಾತ ಜನಾಂಗ ಇರತಕ್ಕಂತಹ ಎಷ್ಟೋ ಸಮಾಜಗಳು ಇವತ್ತು ಒಂದೇ ಒಂದು ಕ್ಷೇತ್ರದಲ್ಲಿ ಅವರು ಸ್ಪರ್ಧಿಸದೇ ಇರುವಂತಹದ್ದು ಎದ್ದು ಕಾಣ್ತದೆ. ಉದಾಹರಣೆಗಾಗಿ ತಮಗೆಲ್ಲ ಗೊತ್ತಿರಬಹುದು, ನಮ್ಮ ರಾಜ್ಯದೊಳಗೆ ಒಂದು ದೊಡ್ಡ ಸಮಾಜದ ಹಿರಿಯ ನಾಯಕರು ಈಶ್ವರಪ್ಪನವರು, ಅವ್ರನ್ನ ನಿರ್ಲಕ್ಷ್ಯ ಮಾಡಿದರು. ಜೊತೆಗೆ ಅವ್ರಿಗೇನೋ ಒಂದು ಆಶೆ ಹುಟ್ಟುವಂಗ ದಿಲ್ಲಿಗೆ ಬರಲಿಕ್ಕೆ ಹೇಳಿ ಅವಮಾನ ಮಾಡಿರ್ತಕ್ಕಂಥದ್ದು. ಹೀಗೆ ನಾನು ಹೇಳ್ತಾ ಇರೋದು ಕೇವಲ ಲಿಂಗಾಯತ ಸಮಾಜ ಲಿಂಗಾಯತ ಸಮಾಜ ಅಂತಾರೆ. ನಾನು ಕೇವಲ ಲಿಂಗಾಯತ ಸಮಾಜವನ್ನು ಪ್ರತಿನಿಧಿಸಿ ನನ್ನ ವಿಚಾರಗಳನ್ನು ಹೇಳ್ತಾ ಇಲ್ಲ. ಕಡಿಮೆ ಜನಸಂಖ್ಯೆ ಇರತಕ್ಕಂತಹ ಸಮಾಜಕ್ಕೆ ಮೂರು ಮೂರು ಟಿಕೆಟ್ ಕೊಡ್ತಕ್ಕಂತಹದ್ದು, ಬಹುಸಂಖ್ಯಾತರಿರ್ತಕ್ಕಂತಹ ಜನಾಂಗವನ್ನು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಶೋಭೆ ತರುವಂತಹದ್ದಲ್ಲ ಅನ್ನುವಂಥದ್ದನ್ನು ನಾವು ಪ್ರಜ್ಞಾವಂತ ಮಠಾಧಿಪತಿಗಳಾಗಿ ಹೇಳಬೇಕಾಗಿದೆ ಅನ್ನುವಂಥದ್ದು. ಇನ್ನೂ ಒಂದು ಬಹಳ ನೋವಿನ ಸಂಗತಿ ಅಂತಂದ್ರೆ, ಒಂದು ರಾಷ್ಟ್ರೀಯ ಪಕ್ಷ ಇಡೀ ದೇಶದಲ್ಲಿ ಕಡಿಮೆ ಸಂಖ್ಯೆ ಇರುವ ಜನರ ಹಿಡಿತದಲ್ಲಿರ್ತಕ್ಕಂಥದ್ದನ್ನು ಕೂಡ ಆ ಪಕ್ಷದ ಒಂದು ಹಿತದೃಷ್ಟಿಯಿಂದ ಅದು ಒಳ್ಳೇದ ಅಲ್ಲ ಅಂತಕ್ಕಂತಹ ಒಂದು ವಿಚಾರವನ್ನು ಕೂಡ ನಾವು ಹೇಳ್ತಾ ಬಂದಿದ್ದೇವೆ ಅಂತಕ್ಕಂಥದ್ದು. ಇನ್ನೊಂದು ಬಹಳ ಮುಖ್ಯವಾಗಿ ಹೇಳೋದು ಅಂತಂದ್ರೆ ಈಗ ಉದಾಹರಣೆಗಾಗಿ ಕೆಲವು ಜನರನ್ನ ಬದಲಾವಣೆ ಮಾಡುವಂತಹ ಪ್ರಯತ್ನ ನಡೀತು. ಅದರಲ್ಲಿ ವಿಶೇಷವಾಗಿ ಲಿಂಗಾಯತ ಸಮಾಜದ ನಾಯಕರನ್ನ ಹಿಂದಕ್ಕೆ ಸರಿಸುವಂತಹ ಪ್ರಯತ್ನಗಳು ಅಲ್ಲಲ್ಲೇ ಅಲ್ಲಲ್ಲೇ ನಡೆದವು. ಅದರ ಜೊತೆಗೆ ಬೇರೆ ಸಮಾಜಗಳ ಪ್ರಮುಖರನ್ನು ಕೂಡ ಹಿಂದಕ್ಕೆ ಸರಿಸುವಂತಹ ಪ್ರಯತ್ನಗಳು ನಡೆದಿದ್ದಾವೆ. ನಾನು ಕೇಳೋದಿಷ್ಟೇ, ಬೇರೆ ಸಮಾಜದವ್ರನ್ನ ಹಿಂದಕ್ಕೆ ಸರಿಸ್ತಕ್ಕಂಥ ನೀವು ರಾಷ್ಟ್ರೀಯ ನಾಯಕರು ನಿಮ್ಮ ಆ ಸಮಾಜದವ್ರನ್ನ ಯಾಕೆ ಹಿಂದಕ್ಕೆ ಸರಿಸೋದಿಲ್ಲ ಅನ್ನುವಂತಹ ಪ್ರಶ್ನೆ ಇದು ಸಮಾಜದಲ್ಲಿ ಎದ್ದಿದೆ ಅಂತಕ್ಕಂತಹದ್ದು. ಬಹುಶಃ 2-3 ಅವಧಿಗೆ ಬೇರೆ ಸಮಾಜದವ್ರನ್ನ ಹಿಂದಕ್ಕೆ ಸರಿಸ್ತಕ್ಕಂಥದ್ದು, ಬಹುಶಃ 5-5 ಅವಧಿಗೂ ಇವರು ಮುಂದುವರಿತಾರೆ ಅಂತಂದ್ರೆ ಇವರಿಗೆ ರತ್ನಗಂಬಳಿ ಹಾಸ್ತಕ್ಕಂಥದ್ದು ಈ ನಾಡಿನ ಪ್ರಜ್ಞಾವಂತ ಮತದಾರರಿಗೆ ತಿಳಿತಾ ಇದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯವಾಗಿದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಪಡ್ತೇನೆ ಅಂತಕ್ಕಂಥದ್ದು. ಇನ್ನೂ ಒಂದು ಬಹಳ ಸೂಕ್ಷ್ಮವಾದ ವಿಚಾರ ತಮಗೆ ಹೇಳೋದು ಅಂತಂದ್ರೆ, ನಾವು ಯಾವಾಗ ಈ ಧ್ವನಿಯನ್ನು ಎತ್ತಿದಿವೋ ಅವಾಗ ಈ ನಾಡಿನಲ್ಲಿ ಕೆಲವು ಲಿಂಗಾಯತ ಸಮಾಜದ ಮುಖಂಡರನ್ನ, ಕೆಲವು ಲಿಂಗಾಯತ ಸಮಾಜದ ಪ್ರಮುಖರನ್ನ ಯಾವುದೋ ಮೂಲದಿಂದ ಆಕರ್ಷಣೆ ಮಾಡಿಕೊಂಡು ನಮ್ಮ ವಿರುದ್ಧ ಹೇಳಿಕೆ ಕೊಡಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ವಿರುದ್ಧ ಹೇಳಿಕೆ ಕೊಡ್ತಕ್ಕಂತಹ ಜನಗಳಿಗೆ ನಾನು ಕೇಳೋದಿಷ್ಟೇ, ಈ ನಾಡಿನ ಹಿತವನ್ನು ಬಯಸ್ತೀರೋ, ಕೇವಲ ಕೇಂದ್ರ ಸಚಿವರ ಹಿತವನ್ನು ಬಯಸ್ತೀರೋ? ಧಾರವಾಡ ಮತಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂತಹ ಏನು ಕೇಂದ್ರ ಸಚಿವರದಾರ ಅವರ ಹಿತವನ್ನು ಮಾತ್ರ ಬಯಸ್ತಿರೋ, ಈ ನಾಡಿನ ಹಿತವನ್ನು ಬಯಸ್ತಿರೋ ಅನ್ನುವಂಥ ಪ್ರಶ್ನೆ ಮಠಾಧಿಪತಿಗಳಿಗೆ ನಾನು ಹಾಕಬೇಕಾಗಿದೆ. ನಾನು ಹೇಳೋದಿಷ್ಟೇ, ಅಲ್ಲಿ ಏನಾಗಿಬಿಡ್ತದೆ ಅಂತಂದ್ರೆ, ರಾಜ್ಯದ ಮಠಾಧಿಪತಿಗಳ ಧ್ವನಿ ಒಂದು ಕಡೆಗಿದ್ರೆ ಯಾರೋ ಕೆಲವು ಆಮಿಷಗಳಿಗೆ ಒಳಗಾಗದೆ ಆಗಿ ಕೆಲವು ಬೌದ್ಧಿಕವಾಗಿ ಇನ್ನೂ ಅಷ್ಟೊಂದು ಈ ನಾಡಿನ ವ್ಯವಸ್ಥೆ ತಿಳ್ಕೊಳ್ಳಿಕ್ಕೆ ಆಗದೇ ಇರುವಂತಹ ಕೆಲವು ವ್ಯಕ್ತಿಗಳ ಹೇಳಿಕೆಗಳನ್ನು ಪಡೆದು ದ್ವಂದ್ವ ನೀತಿಯನ್ನು ಆಚರಿಸ್ತಕ್ಕಂಥದ್ದು, ಆ ಸಮಾಜದಲ್ಲಿ ಒಡಕುಂಟು ಮಾಡ್ತಕ್ಕಂಥದ್ದು ಮಾನ್ಯ ಕೇಂದ್ರ ಸಚಿವರ ನಿಲುವಾಗಿದೆ. ತಮಗಿನ್ನೂ ಒಂದು ಅಲ್ಲಿ ಹೇಳೋದು ಅಂತಂದ್ರೆ, ನಾನು ಹೇಳೋದು ಇಷ್ಟೇ, ನಿಮ್ಮ ಸಮಾಜದಲ್ಲೂ ಸ್ವಾಮಿಗಳಿದ್ದಾರೆ, ಅವರ ಹೇಳಿಕೆಯನ್ನು ತಾವು ಎಲ್ಲೂ ಕೂಡ ಕೊಡಿಸ್ತಾ ಇಲ್ಲ. ನಿಮ್ಮ ಸಮಾಜದಲ್ಲೂ ಬುದ್ಧಿಜೀವಿಗಳಿದ್ದಾರೆ, ಅವರ ಹೇಳಿಕೆಯನ್ನು ಎಲ್ಲೂ ಕೊಡಿಸ್ತಾ ಇಲ್ಲ. ಒಬ್ಬ ಲಿಂಗಾಯತ ಮಠಾಧಿಪತಿಗಳು ನಿಮ್ಮ ವಿರುದ್ಧ ಧ್ವನಿ ಎತ್ತಿದಾಗ ಅದೇ ಲಿಂಗಾಯತ ಸಮಾಜದ ವ್ಯಕ್ತಿಗಳಿಂದ, ಅದೇ ಲಿಂಗಾಯತ ಸಮಾಜದ ಮಠಾಧಿಪತಿಗಳಿಂದ ಹೇಳಿಕೆಗಳನ್ನು ಕೊಡಿಸ್ತಕ್ಕಂಥದ್ದು, ವಸೂಲಿ ಹಚ್ಚತಕ್ಕಂಥದ್ದು ನಮ್ಮ ಲಿಂಗಾಯತ ಸಮಾಜವನ್ನ ಇತರ ಸಮಾಜಗಳನ್ನ ಒಡೆದಾಳುವ ನಿಮ್ಮ ನೀತಿ ಈಗಾಗಲೇ ಬಹಿರಂಗಗೊಂಡಿದೆ. ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇವೆ, ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಹೋರಾಟ ಬಹಳ ಅಚಲವಾಗಿರುವಂತಹದ್ದು. ನಾನು ತಮಗೆ ಹೇಳಿದ್ದೇನೆ, ಬೆಂಗಳೂರಿನಲ್ಲಿ ಶೀಘ್ರದೊಳಗೆ ಸುದ್ದಿಗೋಷ್ಠಿಯನ್ನು ಕರೆದು ನನ್ನ ನಿಲುವನ್ನು ಪ್ರಕಟ ಮಾಡ್ತೇನೆ ಅನ್ನುವಂಥದ್ದನ್ನು ಹೇಳಿದ್ದೇನೆ. ಈಗಾಗಲೇ ರಾಜ್ಯದ ಬಹುಸಂಖ್ಯಾತರ ಅಭಿಪ್ರಾಯಗಳನ್ನು ಸ್ವೀಕರಿಸ್ತಾ ಇದ್ದೇನೆ. ಯಾಕೆ ಅಂದರೆ ನನ್ನ ನಿಲುವು ಅದು ಕೇವಲ ಧಾರವಾಡ ಮತಕ್ಷೇತ್ರಕ್ಕೆ ಮೀಸಲಾಗೋದಿಲ್ಲ. ತಾವೆಲ್ಲ ಮಾಧ್ಯಮದವರು, ಸಾರ್ವಜನಿಕರು ಗಮನಿಸಬೇಕು. ನಾನು ತೆಗೆದುಕೊಳ್ಳುವ ನಿಲುವು ಏನಿದೆ ಅದು ಕೇವಲ ಈ ಧಾರವಾಡ ಮತಕ್ಷೇತ್ರಕ್ಕೆ ಮೀಸಲಾಗಿತ್ತು ಅಂದರೆ ಶೀಘ್ರದೊಳಗೆ ನಾನು ನನ್ನ ಹೇಳಿಕೆಯನ್ನು ಬಿಡುಗಡೆ ಮಾಡಬಹುದಾಗಿತ್ತು. ನನ್ನ ನಿಲುವು ಅದು ರಾಜ್ಯಕ್ಕೂ ಪರಿಣಾಮವನ್ನು ಉಂಟು ಮಾಡುತ್ತೆ ಮತ್ತು ರಾಷ್ಟ್ರಕ್ಕೂ ಪರಿಣಾಮವನ್ನು ಉಂಟು ಮಾಡುತ್ತೆ ಎನ್ನುವಂತಹ ಪ್ರಜ್ಞೆ ನಮಗೆ ಬಂದಿರೋದ್ರಿಂದ, ಬಹುಸಂಖ್ಯಾತ ಬುದ್ಧಿಜೀವಿಗಳು ಆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರಿಂದ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳಲಾರದೆ ಬಹಳಷ್ಟು ಚಿಂತನ ಮಂಥನಗಳನ್ನು ಮಾಡಿಕೊಂಡು ಹಿರಿಯರನ್ನು ಸಂಪರ್ಕ ಮಾಡಿಕೊಂಡು ಒಂದು ನಿರ್ಧಾರವನ್ನು ಪ್ರಕಟ ಮಾಡಬೇಕು ಅನ್ನುವಂತಹ ವಿಚಾರ ಹೇಳಿದ್ದಕ್ಕಾಗಿ ನಾವು ಸಮಯವನ್ನು ತೆಗೆದುಕೊಳ್ತಾ ಇದ್ದೇವೆ. ಹಾಗಂತೇಳಿ ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಶೀಘ್ರದಲ್ಲಿ ನಮ್ಮ ಅಭಿಪ್ರಾಯವನ್ನು ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ಮಾಡಿ ಹೇಳ್ತೇವೆ. ಈಗ ನಾವು ಮದುವೆಗೆ ಬಂದಂಥ ಸಂದರ್ಭದಲ್ಲಿ ತಾವು
ಅಂದ್ರೆ ಸ್ವಾಮೀಜಿ ಈಗ ರಾಜ್ಯದ ತುಂಬಾ
ಗುರುಗಳ, ಅದಕ್ಕೆ ಪ್ಲಸ್ ಆಗಿ ಒಂದ್ ನಿಮಿಷ, ಲಿಂಗಾಯತರ ವಿರುದ್ಧ ಲಿಂಗಾಯತ ಅಸ್ತ್ರವನ್ನೇ ಬಳಸ್ಕೊಳ್ತಿದಾರ ಜೋಶಿ ಅವರು.
ಆ ಲಿಂಗಾಯತ ಸಮಾಜವನ್ನು ಒಡೆಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ವಿರುದ್ಧ ಕೆಲವೇ ಕೆಲವು ಲಿಂಗಾಯತರು, ಅವ್ರು ನಮಗೆ ಅಜ್ಜವ್ರು ನಮಗಿದು ಗೊತ್ತೇ ಇರಲಿಲ್ಲ, ಅವರು ಹೇಳಿಕೆಗಳನ್ನ ಕೊಟ್ಟ ಕೂಡಲೇ ಅವ್ರನ್ನ ಸಂಪರ್ಕ ಮಾಡಿದಾಗ ಯಾಕೆ ನಾವು ಈ ಹೋರಾಟ ಮಾಡ್ತಾ ಇದೀವಿ ಗೊತ್ತಾ ನಿಮ್ಗಂತ ಕೇಳಿದ್ರೆ, ಗೊತ್ತೇ ಇರಲಿಲ್ಲ ಅಜ್ಜಾರೆ, ನಮಗೆ ಏನೋ ಮಿಸ್ಟೇಕ್ ಆಯ್ತು, ಅವ್ರು ಹಿಂಗೆ ಕರೆದು ಬಿಟ್ರು ಹಂಗೆ ಕರೆದು ಬಿಟ್ರು. ಅಂದ್ರೆ ನಮ್ಮ ನಿಲುವು ಇನ್ನೂ ಜನರಿಗೆ ಗೊತ್ತಿಲ್ಲ. ಅದನ್ನ ಆ ನಿಲುವನ್ನ ನಮ್ಮ ಜನರಿಗೆ ಮುಟ್ಟಿಸುವ, ಅರಿವನ್ನು ಮೂಡಿಸುವ ಕೆಲಸವನ್ನ ನಾವು ಮಾಡುವುದರಲ್ಲಿ ಬಹಿರಂಗಕ್ಕೆ ಬಂದಿಲ್ಲ.
ಸ್ವಾಮೀಜಿ
ಶೀಘ್ರದೊಳಗ ನಾವು ಬಹಿರಂಗಕ್ಕೆ ಬರ್ತೇವೆ. ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಅನ್ನುವಂಥದ್ದಿಲ್ಲ.
ಬಿಜೆಪಿಯ ದೆಹಲಿ ಮಟ್ಟದ ನಾಯಕರು ಯಾರಾದರೂ ನಿಮ್ಮನ್ನ ಸಂಪರ್ಕ ಮಾಡಿದ್ರಾ ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಯಾರು ದೆಹಲಿ ಮಟ್ಟದ ನಾಯಕರು ಅಂತಂದ್ರೆ, ಈಗ ಉದಾಹರಣೆಗಾಗಿ ಮೇಲ್ಮನೆ ಕೆಳಮನೆಯಲ್ಲಿ ಕುಂತಿರ್ತಕ್ಕಂಥವ್ರು, ಅವ್ರು ನಮ್ಮನ್ನು ಸಂಪರ್ಕ ಮಾಡಿದ್ದಾರೆ, ಇವತ್ತು ಕೂಡ ಸಂಪರ್ಕ ಮಾಡಿದ್ದಾರೆ, ಇವತ್ತು ಕೂಡ ಸಂಪರ್ಕ ಮಾಡಿದ್ದಾರೆ. ಯಾವುದೇ ಥರದ ಸಂಪರ್ಕಕ್ಕಾಗಲಿ, ಯಾವುದೇ ಥರದ ನಾಯಕರ ಒತ್ತಡಗಳಿಗಾಗಲಿ ನಾವು ಬಗ್ಗುವಂಥ ಸ್ವಾಮಿಗಳಲ್ಲ. ಈಗ ಉದಾಹರಣೆಗಾಗಿ ಯಾರೋ ಕಲಿಸಿಕೊಟ್ಟಿದ್ದಾರೆ, ಹೇಳಿಕೊಟ್ಟಿದ್ದಾರೆ ಅಂತ, ಹೇಳಿಕೊಟ್ಟಿದ್ದು ಕಲಿಸಿಕೊಟ್ಟಿದ್ದು ಇಷ್ಟು ಗಟ್ಟಿಯಾಗಿರೋದಿಲ್ಲ ಅಂತಕ್ಕಂಥದ್ದನ್ನು ಬುದ್ಧಿವಂತರಾದವರು, ಪ್ರಜ್ಞಾವಂತರಾದವರು ವಿಚಾರ ಮಾಡಬೇಕು.
ಈಗ ಗುರುಗಳೇ
ಸ್ವಾಮೀಜಿ ಈಗ ತಾವು ಹೇಳಿದ್ರಿ ಧಾರವಾಡ
ಈಗ 3000 ಮಠ ಸ್ವಾಮೀಜಿ ಆಗಿರ್ಲಿ, ಮುರುಘಾ ಮಠ ಸ್ವಾಮೀಜಿ ಆಗಿರ್ಲಿ, ಆ ನಿಮ್ ಜೊತೆ 3 ತಾಸು ಸಭೆಯೊಳಗೆ ಕೂಡ್ತಾರ. ಸಭೆಯೊಳಗೆ ಕೂತು ಚರ್ಚೆ ನಡೆದ ಮೇಲೆ ಹೊರಗಡೆ ಬಂದಿರ್ತಾರೆ.
ಈಗ ಅದಕ್ಕಾಗಲಿ ನಾನು ಉತ್ತರ ಕೊಟ್ಟು ಬಿಟ್ಟಿದ್ದೇನೆ.
ಆದ್ರೆ ಅಲ್ಲ ಸ್ವಾಮೀಜಿ, ನಾವ್ ಹೇಳ್ತಾ ಇರೋದು ನಿಮ್ಮನ್ನೆಲ್ಲ ಒಬ್ಬಂಟಿಗರನ್ನು ಮಾಡ್ತಾ ಇದಾರೆ ಎಲ್ಲ ಸ್ವಾಮೀಜಿಗಳು ಅಂತರದು.
ನೋಡಿ, ಯುದ್ಧ ಭೂಮಿಯಲ್ಲಿ ಯಾರ್ಯಾರಿದ್ರು ಅನ್ನುವಂಥದ್ದು ಬಹಳ ಪ್ರಮುಖ ಅಲ್ಲ. ಅರ್ಜುನ ಮತ್ತು ಕೃಷ್ಣರು ಇಬ್ಬರೇ ಇದ್ರು ಅಂತಕ್ಕಂಥದ್ದು ಇತಿಹಾಸ. ಬಹುಶಃ ನಮ್ಮ ಟೀಮನ್ನು ಅವ್ರು ಒಡೆದ್ರು ಕೂಡ ನನ್ನನ್ನು ಒಡೆಯುವ ಶಕ್ತಿ ಅವ್ರಿಗಿಲ್ಲ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಒಂದ್ ನಿಮಿಷ.
ಸ್ವಾಮೀಜಿ,
ಮುರುಘಾ ಮಠದ ಸ್ವಾಮಿಗಳು ಈಗಾಗಲೇ ನನಗೆ ದಬ್ಬಾಳಿಕೆ ಮಾಡಿ ನನಗೆ ಹಿಂಸೆಯನ್ನು ಮಾಡಿ ಓದಿಸಿದ್ದಾರೆ ಅನ್ನುವಂಥದ್ದನ್ನು ಹೇಳಿರೋದ್ರಿಂದ ಪ್ರಜ್ಞಾವಂತ ಮತದಾರರು ಮಠಾಧಿಪತಿಗಳ ಸ್ವಾತಂತ್ರ್ಯವನ್ನು ಕೂಡ ಈ ಕೇಂದ್ರ ಸಚಿವರು ಹಾಳು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ತಾವು ವಿಚಾರ ಮಾಡಬೇಕು.
ಅಲ್ಲ, 3000 ಮಠ ಸ್ವಾಮೀಜಿಯವರು ನಾನು ಗೊತ್ತಾಗ್ಲಾರ್ದೆ ಹೋದೆ ಅಂತ ಹೇಳ್ತಾರೆ.
ಸ್ವಾಮೀಜಿಗ ತಾವು ದಿಂಗಾಲೇಶ್ವರ ಸ್ವಾಮೀಜಿಗಳು
ಅಲ್ಲಿ ಹೋಗಿ ಆ ಅಭ್ಯರ್ಥಿಯ ಪರವಾಗಿ ಭಾಷಣ ಮಾಡ್ತಾರೆ.
ಈಗ ಒಂದ್ ನಿಮಿಷ, ಗೊತ್ತಾಗಲಾರದೆ ಹೋದೆ ಅನ್ನುವಂತಹ ಸ್ವಾಮೀಜಿಯವರು ಏನದಾರಲ್ಲ, ಅವ್ರನ್ನ ನೀವು ಪ್ರಶ್ನೆ ಕೇಳಬೇಕೇ ಹೊರತಾಗಿ ಅವರಿಗೆ ಕೇಳಬೇಕಾದ ಪ್ರಶ್ನೆಯನ್ನ ನನಗೆ ಕೇಳೋದು
ಸ್ವಾಮೀಜಿಗ ತಾವು
ಅಲ್ಲ, ನೀವು ಅವರನ್ನೇ ನಂಬ್ಕೊಂಡಿದ್ದೀರಿ ಮಠಾಧೀಶರು.
ಸೂಕ್ತ ಅಲ್ಲ. ಯಾರನ್ನ ನಾನು ಇಲ್ಲಡಿ, ನಾನೊಂದು ಮಾತನ್ನು ಹೇಳ್ತೀನಿ. ಮಠಾಧಿಪತಿಗಳು ಹೇಗೆ ಒತ್ತಡಕ್ಕೊಳಗಾಗಿದ್ದೇವೆ, ಎಷ್ಟು ನೋವಿನಲ್ಲಿದ್ದೇವೆ ಅನ್ನುವಂಥದ್ದನ್ನು ಒಬ್ಬ ಪ್ರತಿಷ್ಠಿತ ಮಠದ ಸ್ವಾಮೀಜಿಯವರು ಹೇಳಿದ ಮೇಲೆ ಅಲ್ಲಿಗೆ ಅದು ಡಿಕ್ಲೇರ್ ಆಗಿ ಹೋಯ್ತು. ಇವರು ಯಾವ ರೀತಿ ಜನರನ್ನ, ಮಠಾಧಿಪತಿಗಳನ್ನ ತಮ್ಮ ಹಿಡಿತದಲ್ಲಿ ಇಟ್ಟಿದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಒಬ್ಬ ಸ್ವಾಮಿಗಳ ಹೇಳಿಕೆ ಸಾಕು, ಅದಕ್ಕಷ್ಟು ಸಾಕು ಅಂತ ಅನಿಸ್ತದೆ.
ಬರ್ಲೇಬಾರ್ದು ಅನ್ನೋದು ಕೆಟ್ಟದಾಗಿ ಬಿಂಬಿಸುವಂತ ಹುಡುಗಾಟಿಗೆ.
ಬಹಳ ಮಹತ್ವದ ಪ್ರಶ್ನೆಯನ್ನ ತಾವು ಕೇಳಿದ್ರಿ. ಸ್ವಾಮೀಜಿಯವರು ರಾಜಕೀಯಕ್ಕೆ ಬರಬಾರದು ಅಂತ ಹೇಳ್ತಕ್ಕಂಥವ್ರು ಇವರ ಅಭಿಮಾನಿಗಳೇ ಹೊರತಾಗಿ ಪ್ರಜ್ಞಾವಂತರಲ್ಲ. ಒಂದನೇದಾಗಿ ತಾವು ತಿಳ್ಕೋಬೇಕು. ಇನ್ನೊಂದು, ರಾಜಕೀಯಕ್ಕೆ ಬರ್ಬೇಕನ್ನುವಂಥದ್ದು ನನ್ನ ಇಂಟ್ರೆಸ್ಟ್ ಅಲ್ಲ. ನನ್ನ ಇಂಟ್ರೆಸ್ಟ್ ಆಗಿತ್ತಂದ್ರೆ ನಾ ಇಷ್ಟು ಸುದೀರ್ಘ ಅವಧಿಯನ್ನ ತೆಗೆದುಕೊಳ್ಬೇಕಾದ ಅವಶ್ಯಕತೆ ಇರಲಿಲ್ಲ. ಎಲ್ಲೂ ನಾ ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳಿಲ್ಲ. ಈ ಕ್ಷಣದವರೆಗೂ ಕೂಡ ತಾವೆಲ್ಲರೂ ಬಂದವರು, ಎಲ್ಲೂ ನಾ ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳಿಲ್ಲ. ಆದ್ರೆ ಈಗಾಗಲೇ ಏನಾಗಿದೆ, ಉತ್ತರ ಭಾರತದಲ್ಲಿ ಬಹುಸಂಖ್ಯಾತ ಸನ್ಯಾಸಿಗಳು ರಾಜಕೀಯವನ್ನು ಪ್ರವೇಶಿಸಿ ಆ ನಾಡಿನೊಳಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತಂದೊಡ್ಡುವಂಥ ಕೆಲಸವನ್ನ, ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚು ಮಾಡುವಂಥ ಕೆಲಸವನ್ನ, ವೈದ್ಯಕೀಯ ಸೇವೆಯನ್ನ, ಸಾರಿಗೆ ಸೇವೆಯನ್ನು, ಎಲ್ಲ ರೀತಿಯಿಂದ ಗುಣಮಟ್ಟದ ಸೇವೆಯನ್ನು ಮಾಡಿರೋದ್ರಿಂದ ಕರ್ನಾಟಕದ ಜನನೂ ಕೂಡ ಏನು ಅಪೇಕ್ಷೆ ಪಡ್ತಾ ಇದೆ ಅಂದ್ರೆ, Dingaleshwar Swamiji ಅಂತ ನಿಷ್ಠುರವಾದಿಗಳು, ಸತ್ಯವಾದಿಗಳು ಬಂದ್ರೆ ನಮಗೂ ಒಳ್ಳೇದಾದೀತು ಅಂತಕ್ಕಂಥ ಭಾವನೆಯಲ್ಲಿ ಆ ಜನಗಳು ನಾನು ರಾಜಕೀಯ ಪ್ರವೇಶ ಮಾಡ್ಬೇಕು ಅನ್ನೋದಕ್ಕೆ, ನನಗೆ ಸ್ವಾಮಿಗಳು ರಾಜಕಾರಣ ಮಾಡಬಾರ್ದು, ರಾಜಕಾರಣ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರಲ್ಲ ಅನ್ನುವಂಥ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಏನು ಅಂತಂದ್ರೆ ತಾವು ವಿಚಾರ ಮಾಡಬೇಕು. ಸ್ವಾಮಿಗಳು ರಾಜಕೀಯಕ್ಕೆ ಬರಬಾರ್ದು ಅಂತ ಹೇಳ್ತಕ್ಕಂಥ ಕೇಂದ್ರ ಸಚಿವರ ಅಭಿಮಾನಿಗಳು 120 ಜನ ಸ್ವಾಮಿಗಳನ್ನ ಪಕ್ಷದ ಕಾರ್ಯಾಲಯದ ಉದ್ಘಾಟನೆ ಕರ್ಕೊಂಡು ಹೋಗಿದ್ದು ಸರಿಯೇ? ಬಹಳ ವಿಚಾರ ಮಾಡಬೇಕು ಪ್ರಜ್ಞಾವಂತ ಮತದಾರರು. ನಾನು ಇವರ ವಿರುದ್ಧ ಘೋಷಣೆಯನ್ನ ಕೂಗುವ ಪೂರ್ವದಲ್ಲಿ 120 ಮಠಾಧಿಪತಿಗಳನ್ನ ಎಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ?
ಕಲಘಟಗಿಗೆ ಕರ್ಕೊಂಡು ಹೋಗಿ ರಾಜ್ಯದ ಇತಿಹಾಸದಲ್ಲಿ ಮಠಾಧಿಪತಿಗಳನ್ನ ಪಕ್ಷದ ಕೆಲಸಕ್ಕಾಗ್ಲಿ ಪಕ್ಷದ ಕಾರ್ಯಾಲಯದ ಕೆಲಸಕ್ಕಾಗ್ಲಿ ಬಳಸಿಕೊಂಡಿರಲಿಲ್ಲ. ಮಠಾಧಿಪತಿಗಳನ್ನ ಪರಿಪೂರ್ಣ ದುರುಪಯೋಗ ಪಡಿಸಿಕೊಳ್ಳುವಂತ ಕೆಲಸವನ್ನು ಅವರು ಮಾಡಿದ ಮೇಲೆ ಸ್ವತಃ ಕೇಂದ್ರ ಸಚಿವರೇ ಆ ಸ್ವಾಮಿಗಳನ್ನ ಕರ್ಕೊಂಡು ರಾಜಕಾರಣಕ್ಕೆ ನಿಂತ ಮೇಲೆ ಅವರ ನಿಲುವನ್ನ ಸಮಾಜಕ್ಕೆ ಮುಟ್ಟಿಸ್ಬೇಕಂತ ನಾವು ಗಟ್ಟಿಯಾಗಿ ನಿಂತುಕೊಂಡಿವಿ.
ನಿಮ್ಮ ಹಿಂದೆ ಕಾಂಗ್ರೆಸ್ನವರಿದ್ದಾರೆ, ದಿಂಗಾಲೇಶ್ವರ ಸ್ವಾಮಿಗಳಿಗೆ ಯಾವ ಮಾತಿಗೂ ಅರ್ಥ ಇಲ್ಲ ಅಂತ ಹೇಳಿ ಅರವಿಂದ್ ಬೆಲ್ಲದವರು ಹೇಳ್ತಾರೆ.
ಅಲ್ಲ ಸ್ವಾಮೀಜಿ, ಈಗ ಸ್ವಾಮೀಜಿ
ನಮ್ಮ ಹಿಂದೆ ಬಿಜೆಪಿಯವರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ, ಇತರೆ ಸಾಮಾನ್ಯ ಪಕ್ಷಗಳದವರು ಇದ್ದಾರೆ, ಎಲ್ಲರೂ ನಮ್ಮ ಹಿಂದಿದ್ದಾರೆ.
ಲಿಂಗಾಯತ್
ಅವರ ಹಿಂದೆ ಯಾರಿದ್ದಾರೆ ಅನ್ನೋ ಪ್ರಶ್ನೆ ಉದ್ಭವ ಆಗಿದ್ದಕ್ಕೆ ಇಷ್ಟು ಗೊಂದಲ ಆಗಿದೆ.
ತಮ್ಮ ಸ್ಪರ್ಧೆ
ಈಗ ತಾವು ಹೇಳಿದ್ರೆ ತಮ್ಮ ಮೀಸಲು ಕೇವಲ ಧಾರವಾಡ ಕ್ಷೇತ್ರಕ್ಕಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಒಂದು ಪರಿಣಾಮ ಬೀರುತ್ತೆ.
ಹ್ಮ್ ಹ್ಮ್
ಭಕ್ತರಲ್ಲಿ ಇರ್ಬೋದು, ಜನರಲ್ಲಿ ಇರ್ಬೋದು, ಸಾಕಷ್ಟು ಕೆಲವೊಂದಿಷ್ಟು ಕುತೂಹಲ ಇದ್ದಾವೆ, ಕೆಲವೊಂದಿಷ್ಟು ಗೊಂದಲಗಳಿದ್ದಾವೆ.
ಹ್ಮ್
ಸ್ವಾಮಿ ಮಠಾಧೀಶರು ರಾಜಕೀಯಕ್ಕೆ ಬರ್ತಾರ ಅನ್ನೋ ಒಂದು ಪ್ರಶ್ನೆ.
ಹ್ಮ್ ಯಾವಾಗ ವ್ಯವಸ್ಥೆ ಅಸ್ಥಿರಗೊಳ್ತದೆ, ವ್ಯವಸ್ಥೆ ಹದಗೆಟ್ಟು ಹೋಗ್ತದೆ, ಅವಾಗ ಮಠಾಧಿಪತಿಗಳು ಪ್ರವೇಶ ಮಾಡೋದು ಅನಿವಾರ್ಯ ಅಂತ ಹೇಳಿ ಮಠಾಧಿಪತಿಗಳು ಹೇಳ್ತಾ ಇಲ್ಲ, ಜನಗಳು ಹೇಳ್ತಾ ಇದ್ದಾರೆ. ತಾವು ನೋಡಿರ್ಬೇಕು, ಜನಗಳ ಬಯಕೆ ಅದು, ನಮ್ಮ ಬಯಕೆ ಅಲ್ಲ. ಇವತ್ತಿನ ತನಕ ನಾವು ಎಲ್ಲೂ ಕೂಡ ಚುನಾವಣೆಗೆ ಬರ್ತೀವಿ, ನಾವು MP ಎಲೆಕ್ಷನ್ಗೆ ನಿಲ್ತೀವಿ, MLA ಎಲೆಕ್ಷನ್ಗೆ ನಿಲ್ತೀವಿ ಅಂತ ಅಂದಿಲ್ಲ. ನಾವು ರಾಜಕಾರಣಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಬಂದಿದ್ದೇವೆ ಹೊರತಾಗಿ ರಾಜಕಾರಣವನ್ನ ನಾವು ಎಲ್ಲೂ ಕೂಡ ಮಾಡಿಲ್ಲ. ಆದರೆ ನಾವು ರಾಜಕೀಯಕ್ಕೆ ಬರಬೇಕು ಅಂತಕ್ಕಂಥ ಬಯಕೆ ಜನರದೇ ಹೊರತಾಗಿ ಅದು ನಮ್ದಲ್ಲ.
ಅವ್ರ ಅಭಿಪ್ರಾಯದ
ಸರ್, ಇದು
ಕಾಂಗ್ರೆಸ್ ನಾಯಕರು ತಮ್ಮ
ನಂತರ
ಸರ್ ಈಗ
ಜೊತೆಗೆ ಸಂಪರ್ಕದಲ್ಲಿದ್ದಾರೆ.
ಎಲ್ಲಾ ಪಕ್ಷದವರು ನಮ್ಮ ಸಂಪರ್ಕದಲ್ಲಿದ್ದಾರೆ,
ಈ ಎಕ್ಸ್ಪೆಷಲಿ ಧಾರವಾಡ ಲೋಕಸಭಾ ಟಿಕೆಟ್ ಸಂಬಂಧ ಆ ವಿಚಾರಕ್ಕೆ
ಎಲ್ಲಾ ಪಕ್ಷದವರು ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ.
DK Shivakumar ಅವರು ನಿಮ್ಮನ್ನ ಸಂಪರ್ಕ ಮಾಡಿದ್ದಾರೆ, ವಿನೋದ್ ಅಸೂಟಿ ಅವರನ್ನ ಹಿಂದಕ್ಕೆ ಸರಿಸಿ
ನಾವು ಯಾವುದೇ ಹೆಸರನ್ನ ಹೇಳಲಿಕ್ಕೆ ಇಚ್ಛ ಪಡೋದಿಲ್ಲ. ಎಲ್ಲಾ ಪಕ್ಷದ ಪ್ರಮುಖರು ನಮ್ಮನ್ನ ಸಂಪರ್ಕ ಮಾಡ್ತಾ ಇದ್ದಾರೆ.
ಅಲ್ಲ ಸ್ವಾಮೀಜಿ, ಈಗ ಧಾರವಾಡ ಕ್ಷೇತ್ರಕ್ಕೆ ತಮ್ಮನ್ನು
ಸ್ವಾಮೀಜಿ, ಈಗ ಮೊನ್ನೆ ಇತ್ತೀಚೆಗೆ ಮಾಜಿ ಶಾಸಕರು ಗಡ್ದೇವ್ರ ಭಟ್ ಅವರು ನಿಮ್ ಜೊತೆ ಮಾತುಕತೆ ಮಾಡಿ ಯಾಕೆ ನಿಮ್ಗೆ ರಾಜಕೀಯ ಬೇಕು ಅಂತ ಹೇಳಿದ್ದಾರೆ ಅಂತ ಒತ್ತಡ ಇದೆ.
ಯಾವುದೇ ಊಹಾಪೋಹಗಳಿಗೆ ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಯಾವುದೇ ಒಬ್ಬ ವ್ಯಕ್ತಿಯ ಹೇಳಿಕೆ ಅಂತಕ್ಕಂಥದ್ದು ಎಲ್ಲೂ ಪ್ರಧಾನವಾಗೋದಿಲ್ಲ. ಈ ರಾಜ್ಯದ ಬಹುಸಂಖ್ಯಾತರ ಹೇಳಿಕೆಯನ್ನು ನಾವು ಗಮನಿಸ್ತೇವೆ ಹೊರತಾಗಿ ಯಾವುದೇ ಒಂದು ವ್ಯಕ್ತಿಯ ಹೇಳಿಕೆಯನ್ನು ನಾವು ಗಮನಿಸೋದಿಲ್ಲ.
ಸ್ಪರ್ಧೆ ನಿಮ್ಮದು ಪಕ್ಷೇತರವೋ ಒಂದು ಯಾವ್ದಾದ್ರು ಪಕ್ಷವೋ
ಆ ಸ್ಪರ್ಧೆಯ ವಿಚಾರ ನಾವು ಎಲ್ಲೂ ಹೇಳೇ ಇಲ್ಲ, ಅದಕ್ಕಾಗಿ ತಾವು ಕಾಯಬೇಕು.
ಅಲ್ಲ, ತಾವು ಹೇಳಿದ್ರಿ ಈಗ.
ನೋಡಿ, ಜನಗಳು ಸ್ಪರ್ಧೆ ಮಾಡಬೇಕು ಅಂತ ಏನು ಬೇಡಿಕೆಯನ್ನು ಇಟ್ಟಿದ್ದಾರೆ, ಆ ಸ್ಪರ್ಧೆ ಮಾಡಬೇಕೋ ಬೇಡವೋ ಅನ್ನುವಂತಹ ಒಂದು ಚಿಂತನದಲ್ಲಿ ಸಾಧಕ ಬಾಧಕಗಳ ವಿಚಾರದಲ್ಲಿ ನಾವಿರೋದ್ರಿಂದ ಸದ್ಯಕ್ಕೆ ಸ್ಪರ್ಧೆಯ ವಿಚಾರ ಅಂತಕ್ಕಂಥದ್ದು ಎಲ್ಲಿ ತೀರ್ಮಾನ ಆಗುತ್ತೆ ಅಂತಕ್ಕಂಥದ್ದು ಬೆಂಗಳೂರಿನಲ್ಲಿ ತೀರ್ಮಾನ ಆಗುತ್ತೆ.
ಕೆಲವೊಂದು ಚರ್ಚೆಗಳು ನಡೀತಾ ಇದೆ ಸ್ವಾಮೀಜಿ,
ಸ್ಪರ್ಧೆ ಮಾಡಬೇಕು ಬೇಡ ಅನ್ನೋದು ಬೆಂಗಳೂರಲ್ಲಿ
ನಿರ್ದಿಷ್ಟ ಸಮಯ
ಅಲ್ಲ, ಪಕ್ಷದ ಮುಖಂಡರ ಜೊತೆಗೆ ತೀರ್ಮಾನ ಆಗುತ್ತೋ ಅಥವಾ ನಿಮ್ಮ ಭಕ್ತರ ಜೊತೆಗೆ ತೀರ್ಮಾನ ಆಗುತ್ತೋ?
ತೀರ್ಮಾನ ಆಗುತ್ತೆ.
ಇಲ್ಲ ಇಲ್ಲ, ಮುಖಂಡರೊಂದಿಗೆ ತೀರ್ಮಾನದ ಪ್ರಶ್ನೆ ಸದ್ಯಕ್ಕಿಲ್ಲ. ನಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಹಿತೈಷಿಗಳು, ಬುದ್ಧಿಜೀವಿಗಳು, ಈ ನಾಡಿನೊಳಗೆ ಭಕ್ತರು, ನಾವೀಗಾಗಲೇ ಕೆಲವು ಮಠಗಳನ್ನು ಪ್ರತಿನಿಧಿಸ್ತಾ ಇದ್ದೇವೆ. ಒಂದು ಲಿಂಗಾಯತ ಸಮಾಜದ ಮಠ ದಿಂಗಾಲೇಶ್ವರ ಮಠ, ಲಿಂಗಾಯತ ಸಮಾಜದ ಮಠ. ಇನ್ನೊಂದು ಶಿರಹಟ್ಟಿ ಫಕೀರೇಶ್ವರ ಮಠ, ಭಾವೈಕ್ಯತಾ ಮಠ, ಎಲ್ಲ ಜಾತಿಗಳನ್ನು ಪ್ರತಿನಿಧಿಸುವಂಥ ಮಠ. ಅಂದಮೇಲೆ ನಾವು ಎಲ್ಲ ಕೆಳವರ್ಗದಿಂದ ಮೇಲ್ವರ್ಗದ ಜನಗಳು ಅಂತ ಏನು ಕರೀತಾರೆ, ಆ ಎಲ್ಲ ಜನರ ವಿಚಾರಗಳನ್ನ, ಅಹವಾಲುಗಳನ್ನ ನಾವು ಆಲಿಸಿ ನಾವು ಆ ನಿರ್ಧಾರವನ್ನ ಪ್ರಕಟ ಮಾಡಬೇಕಾಗ್ತದೆ.
ಕಾಂಗ್ರೆಸ್ನಿಂದ ತಮಗೆ ಆಫರ್ ಕೊಟ್ರೆ ಅವಾಗ ದಿಂಗಾಲೇಶ್ವರ ಸ್ವಾಮಿಗಳ ನಿಲುವು ಏನಾಗಿರುತ್ತೆ?
ಈಗ ಜನಗಳು ಆಫರ್ ಕೊಟ್ಟಿದ್ದಾರೆ, ನೀವು ಬರಬೇಕು ಅಂತೇಳಿ, ಅದಕ್ಕಾಗಿಯೂ ಕಾಯ್ದಿದ್ದೀವಿ. ಅಂತಹ ಅವಕಾಶಗಳನ್ನು ಪಕ್ಷ ಕೊಟ್ಟರೆ ಅದಕ್ಕಾಗಿಯೂ ಕೂಡ ನಾವು ವಿಚಾರ ಮಾಡ್ತೀವಿ. ದುಡುಕಿನ ನಿರ್ಧಾರ ನಮ್ಮ ಹತ್ರ ಇಲ್ಲ.